ಏನಕ್ಕ ಒಂಥರ ಬೇಜಾರಾಗಿದ್ಯಾ? ಏನೂ ಇಲ್ಲ ಕಣೆ. ಹೌದು, ನೈಟ್ ನಿಮ್ ಮನೇಲಿ ಜಗ್ಳನಾ? ನೀನು ನಿನ್ ಗಂಡನೂ ತುಂಬಾ ಜೋರಾಗ್ ಜಗಳ ಮಾಡ್ತಿದ್ರಿ. ನಾನ್ ಆ ಥರ ಮಾಡ್ತಿರೋ ಕೆಲ್ಸ ನನ್ ಗಂಡನ್ ಗೊತ್ತಾಗಿ ನೆನ್ನೆ ರಾತ್ರಿ ಪೂರ್ತಿ ನಮ್ಮನೇಲ್ ಜಗ್ಳ. ಏನಕ್ಕ ಹೇಳ್ತಿದ್ಯಾ? ನಿಜಾನಾ? ಅವ್ರಿಗೆಂಗ್ ಗೊತ್ತಾಯ್ತಕ್ಕ? ಅದ್ ಯಾಕ್ ಕೇಳ್ತೀಯ? ನೆನ್ನೆ ಬೆಳಗ್ಗೆ ನನ್ಗೊಂದ್ ಫೋನ್ ಬಂತು. ಹಾ ಹಾ, ಇವ್ಳ್ ಯಾಕ್ ನನಗ್ ಫೋನ್ ಮಾಡ್ತಿದಾಳೆ? ಹಲೋ.
ಹೇ, ಒಂದು ಕಸ್ಟಮರ್ ಇದ್ದಾರೆ, ನೀನು ಹೋಗ್ತೀಯೇನೆ?
ಇಲ್ಲ ಅಕ್ಕ, ನಾನ್ ಸ್ವಲ್ಪ ಆಚೆ ಹೋಗ್ಬೇಕು, ಕೆಲ್ಸ ಇದೆ.
ಏ ಹೋಗೆ, ಅವ್ನು ತುಂಬಾನೇ ಕಾಸು ಕೊಡ್ತಾನೆ, ಒಳ್ಳೆ ಕಸ್ಟಮರು ಕೂಡ, ಯಾಕೆ ಮಿಸ್ ಮಾಡ್ತೀಯಾ?
ಹೌದಕ್ಕ, ಹಣ ಬರುತ್ತೆ, ಆದ್ರೆ ನನ್ಗ್ಯಾಕೋ ಹೋಗ್ಬೇಕು ಅನ್ಸ್ತಿಲ್ಲ.
ಏಯ್ ಅರ್ಥ ಮಾಡ್ಕೊಳೆ, ಅವ್ರು 1 ಅವರ್ಗೆ 15,000 ಕೊಡ್ತಾರಂತೆ, ಸುಮ್ಮನೆ ಹೋಗೆ.
ಸರಿ ಅಕ್ಕ, ನೀನಿಷ್ಟು ಹೇಳ್ತಿದ್ಯಾ ಅಂತ ನಾನ್ ಹೋಗ್ತಾ ಇದೀನಿ. ಒಳ್ಳೆ ಕಸ್ಟಮರ್ ತಾನೆ, ಏನೂ ತೊಂದ್ರೆ ಬರಲ್ಲ ತಾನೆ?
ಹಾ, ಒಳ್ಳೆ ಕಸ್ಟಮರೇ, ಯಾವ ತೊಂದ್ರೆನೂ ಬರಲ್ಲ.
ಸರಿ, ಎಷ್ಟೊತ್ತಿಗೆ ಹೋಗ್ಬೇಕು?
ಫಿಗರ್ ಹಿಂದೆಯಿಂದ ನೋಡೋಕ್ಕೆ ಸಕ್ಕತ್ತಾಗಿದ್ದಾಳಲ್ಲ. ನೋಡೋದೇ ಇಲ್ಲ ಅಂತಾಳೆ. ಕೊಡೋ ಕಾಸ್ಗೆ ಬರ್ತೇನೆ. ಹಾಂ.
ಹಾ.
ಲಕ್ಷ್ಮಿ,
ಹ್ಮ್.
ನೀನೇನೆ ಇಲ್ಲಿ?
ನೀವೇನ್ರಿ ಇಲ್ಲಿ?
ಅದು ನಾನೊಂದು ಹುಡುಗಿನ ಇಲ್ಲಿ ನೋಡೋಣ ಅಂತ ಬಂದೆ. ಅದೆಲ್ಲ ಬಿಡು, ನೀನೇನು ಇಲ್ಲಿ ಮಾಡ್ತಾ ಇದೀಯಾ?
ಅದು ಅದು ಬಂದು
ಕೇಳ್ತಾ ಇದ್ದೆ ಅಂತಾನೆ ಮುಚ್ಚಿಡ್ದೆ ಉತ್ತರ ಕೊಡು.
ಅದು ಏನಂದ್ರೆ, ಸ್ವಲ್ಪ ದಿನಗಳಿಂದನೇ ನಿಮ್ಗ್ ಗೊತ್ತಿಲ್ದೆ ಈ ಬಿಸ್ನೆಸ್ ಮಾಡ್ತಾ ಇದೀನಿ.
ಅಯ್ಯೋ ಪಾಪಿ, ಏನೇ ನೀನೆಲ್ಲ ಒಂದು ಕುಟುಂಬಸ್ಥಲ? ನಿನಗೇನೇ ಕಡಿಮೆ? ಕಾಸಿಲ್ಲ ನಮ್ಮ ಹತ್ರ? ನೀನ್ ಕೇಳೋದೆಲ್ಲ ತಗೊಬಂದು ಕೊಡ್ತೀನಲ್ವಾ? ಇವಾಗ ನನ್ನ ಮರ್ಯಾದೆನೇ ತೆಗೆದ್ಬಿಟ್ಟಲ್ಲೇ.
ಏನ್ರಿ? ಸ್ವಲ್ಪ ಕಿರ್ಚೋದನ್ ನಿಲ್ಸಿ. ಯಾವತ್ತಾದ್ರೂ ಸಂತೋಷವಾಗ್ ನನ್ ಜೊತೆ ಮಾತಾಡಿದೀರಾ? ಒಂದ್ ದಿನ ಆದ್ರೂ ಪ್ರೀತಿಯಿಂದ ಮಾತಾಡ್ಸಿದೀರಾ? ಅಟ್ಲೀಸ್ಟ್ ಫಿಲ್ಮ್ಗಾದ್ರೂ ಕರ್ಕೊಂಡೋಗಿದೀರಾ?
ಛೇ, ಸಿನಿಮಾ ಕರ್ಕೊಂಡೋಗಿಲ್ಲ ಅಂದ್ರೆ,
ಸರಿ, ಇದ್ರಲ್ಲಾದ್ರೂ ಸಂತೋಷ ಸಿಗ್ಲಿ ಅಂತ ಈ ಕೆಲ್ಸ ಮಾಡ್ತಿದೀನಿ.
ಸಿನಿಮಾ ಕರ್ಕೊಂಡೋಗಿಲ್ಲ ಅಂತ ಈ ಕೆಲ್ಸಕ್ಕೆ ಬಂದಿದ್ದೇನೆ. ನಿಮ್ಮನ್ನೆಲ್ಲ ಕೊಲ್ಬೇಕೆ.
ಬಿಡು, ಬಿಡು ಅಂತ ಹೇಳ್ತಿದೀನಿ ತಾನೆ, ಬಿಡು. ನೀನು ಅದಕ್ಕೆ ಅಲ್ವಾ ಬಂದಿದ್ದು? ಈಗ್ಲಾದ್ರೂ ಸಂತೋಷವಾಗಿರ್ಬೋದು ತಾನೆ? ಛೇ!
ಹಾಂ. ಹ್ಮ್. ಇದೇ ನಡ್ದಿದ್ದು. ಅದಕ್ಕೆ ನೆನ್ನೆ ಮನೆಗ್ ಬಂದ್ಮೇಲೆ ಅಷ್ಟ್ ದೊಡ್ಡ್ ಜಗ್ಳ ಆಗಿದ್ದು. ಅಯ್ಯಯ್ಯೋ! ಈಗ ನಿನ್ ಗಂಡ ಏನ್ ಹೇಳ್ತಿದಾರಕ್ಕ? ಏನ್ ತಾನೇ ಹೇಳ್ತಾನೆ, ಈಗ ಅವ್ನ್ ಮಾಡಿದ್ ತಪ್ಪು ಅಂತ ಅರಿವಾಯ್ತು. ಇನ್ಮುಂದೆ ನೀನೊಬ್ಳೇ ಸಾಕು, ನಂಗ್ ಬೇರೆ ಯಾರೂ ಬೇಡ ಅಂತಿದಾನೆ. ಹೌದಾ? ಹ್ಮ್, ಹಾಗೇ ಹೇಳ್ತಿದಾರೆ. ನೋಡೋಣ.
ಹ್ಮ್.